ನಮ್ಮ ಮುನಿಕೃಷ್ಣ ಅವರು, ಅವರ ತಂಡದವರು ಬಹಳ ಒಂದು ಕಷ್ಟಪಟ್ಟು, ಇಷ್ಟಪಟ್ಟು, ಮನಪೂರ್ವಕವಾಗಿ ಶ್ರದ್ಧೆಯಿಂದ ಈ ಕೆಲಸ ಮಾಡಿ ಒಂದು ಚಿತ್ರವನ್ನು ಮಾಡಿದ್ದಾರೆ. ಅವರ ಒಂದು ಟೀಸರ್ನ ನಾವೆಲ್ಲ ನೋಡಿದ್ದೀವಿ, ಹಾಡುಗಳನ್ನ ನೋಡಿದ್ದೀವಿ. ಅವರ ಒಂದು ಪ್ರಯತ್ನ ಭಾಳ ಚೆನ್ನಾಗಿದೆ. ಪ್ರಯತ್ನ ಒಂದು ಮತ್ತು ಹಿರಿಯ ಕಲಾವಿದರನ್ನೆಲ್ಲ ಸ್ವಲ್ಪ ಹಾಕ್ಕೊಂಡಿದ್ದಾರೆ. ಜೊತೆಗೆ ಅಷ್ಟೇ ಅಲ್ಲ, ನಮ್ಮ ಚಿತ್ರರಂಗದ ಹಿರಿಯರಾದ ಮಂಜು ಅವರಾಗಲಿ, ವೆಂಕಟೇಶ್ ಅವರಾಗಲಿ, ಇವರ ಚಿತ್ರರಂಗಕ್ಕೆ ಕೊಡುಗೆ ಬಹಳ. ಅವರನ್ನು ಈ ಚಿತ್ರದಲ್ಲಿ ಅಳವಡಿಸಿಕೊಂಡು ಅವರ ಒಂದು ಸೇವೆಯನ್ನು ಅದನ್ನು ಉಪಯೋಗಿಸ್ಕೊಂಡಿದ್ದಾರೆ ಈ ಚಿತ್ರರಂಗಕ್ಕೆ. ಮತ್ತು ಎಷ್ಟೇ ಎಲ್ಲ ಎಲ್ಲ ಕಲಾವಿದರು ಸಹಿತ ಇದರಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಅವರ ಈ ಒಳ್ಳೆಯ ಪ್ರಯತ್ನಕ್ಕೆ ಒಳ್ಳೆಯದಾಗಲಿ. ಇದೇ ತಿಂಗಳು 29ನೇ ತಾರೀಕು ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗುತ್ತೆ. ನಮ್ಮ ಅಭಿಮಾನಿ ಅನ್ನದಾತರು ಈ ಚಿತ್ರವನ್ನು ನೋಡಿ ಆಶೀರ್ವಾದ ಮಾಡಿ ನಮ್ಮ ಮುನಿಕೃಷ್ಣ ಅವರಿಗೆ ಮತ್ತೆ ಮತ್ತೆ ಒಂದು ಚಿತ್ರ ತೆಗೆಯುವ ಒಂದು ಪ್ರೋತ್ಸಾಹವನ್ನು ಕೊಡಿ, ಆಶೀರ್ವಾದ ಮಾಡಿ. ಮತ್ತು ಈ ಒಂದು ಚಿತ್ರಕ್ಕೆ ಪತ್ರಕರ್ತರು, ಮಾಧ್ಯಮದವರು ಅವರೆಲ್ಲ ಅವರ ಒಂದು ಪ್ರೋತ್ಸಾಹ ಇರಲೇಬೇಕು. ಅವರೆಲ್ಲರೂ ಸಾಕಷ್ಟು ನಮ್ಮ ಕನ್ನಡ ಚಿತ್ರಗಳಿಗೆ ಮಾಧ್ಯಮದವರೇ ಆಗಲಿ, ಪತ್ರಕರ್ತರಾಗಲಿ ಬಹಳ ಒಂದು ಪ್ರೋತ್ಸಾಹ ಕೊಡ್ತಾ ಬಂದಿದ್ದಾರೆ. ಅದೇ ರೀತಿ ನಮ್ಮ ಮುನಿಕೃಷ್ಣವರ ಚಿತ್ರಕ್ಕೂ ಅವರು ಹೆಚ್ಚಿಗೆ ಮಟ್ಟಿಗೆ ಒಂದು ಪ್ರೋತ್ಸಾಹ ಕೊಡ್ತಾರೆ ಅಂತ ನಾನು ಕೇಳ್ಕೊಳ್ತೀನಿ. ಜೈ ಕರ್ನಾಟಕ ಮಾತೆ.